ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಅಪೆ ಗಾಡಿ, ಮೂರ್ಗಾಲಿದ್ದು ಅಪೆ ಗಾಡಿ ಸೇಲಿಗೆ ಬಂದಿದೆ. ಹಾಗೆ ಒಂದು ಇದು scooty ಹೊಂಡಾ ಆಕ್ಟಿವಾ ಅದು ಒಂದು ಕೂಡ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಎರಡು ಗಾಡಿ ಒಂದೇ ಓನರ್ ಹತ್ರ ಇದ್ದಾವೆ ಎರಡೂ, ಓಕೆನಾ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ನೀವು ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರು ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ನಮ್ಮ ವೀಡಿಯೋನ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋ ನೋಡ್ತಾಯಿದ್ರೆ ಡೈರೆಕ್ಟಾಗಿ ನೀವು ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಆಲ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ಯೂಟ್ಯೂಬಲ್ಲಿ ಬೇಗ ಬಂದು ನಿಮಗೆ ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ನೀವು ಮಾಡಬೇಕಾಗಿರೋದು ಇಷ್ಟೇ ವೀಕ್ಷಕರೇ, ನೀವು ಗಾಡಿ ಸೇಲ್ಗಿದ್ರೆ ಆ ಗಾಡಿದು ಫೋಟೋಸ್ ಎಲ್ಲ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ. ಮತ್ತು ಗಾಡಿ ಓನರ್ ನಂಬರ್ ಕನ್ಫ್ಯೂಸ್ ಮಾಡ್ಕೊಂಬಕ್ಕೆ ಹೋಗಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಓಕೆನಾ. ನೀವು ಫೋಟೋಸ್ ಕಳಿಸಿದ ಮೇಲೆ ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಮತ್ತು ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ನಂಬರ್ನೇ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನೇ ಗಾಡಿಗಳ ಡೀಟೇಲ್ಸ್ ಎಲ್ಲ ನೋಡಿದವರು ವೀಕ್ಷಕರೇ, ಒಂದೊಂದೇ ಗಾಡಿ ಡೀಟೇಲ್ಸ್ ಹೇಳಿದ್ದಾರೆ, ನೀವು ಕೇಳಿಸ್ಕೊಳ್ಳಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಗಾಡಿ ಅಂದರೆ ಯಾವುದು, ಅಪೆನಾ ಏನು ಬಜಾಜಾ ಏನು ಬೇರೆ ಇದೆಯಾ?
ಇಲ್ಲ, ಅಪ್ಪಿ ಗೂಡ್ಸ್ ರೀ.
ಓಕೆ, ಮಾಡಲ್ ಎಷ್ಟದು?
17.
2017?
ಹಾಂ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರ್ ಫಸ್ಟ್ ಓನರ್ ರೀ.
ಸಿಂಗಲ್ ಓನರಾ?
ಹಾಂ, ಸಿಂಗಲ್ ಓನರ್.
ಓಕೆ, ಎಷ್ಟು ರನ್ ಆಗಿದೆ ಗಾಡಿ?
ಅದು ರನ್ ನೋಡ್ತೀನಿ ತಡಿ 2 ನಿಮಿಷ, ಇಲ್ಲೇ ಇದ್ದೀನಿ.
ಪರವಾಗಿಲ್ಲ ಹೇಳಿ, ಹಂಗೆ ಏನು ತೊಂದರೆ ಇಲ್ಲ.
ಇಲ್ಲೇ ಐತೆ ಗಾಡಿ, ನಾನು ಅಷ್ಟೇನು ಚೆಕ್ ಮಾಡಿಲ್ಲ, ಇಲ್ಲೇ ಐತೆ ಗಾಡಿ.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಹಿಂದಿನ ಟೈರ್ ಒಂದು 80% ಅದಾವೆ ಹಿಂದಿನ ಟೈರ್.
ಹಾಂ.
ಮುಂದಿನ ಒಂದು 40 ಇದೆ.
40%?
ಹ್ಞೂ, ಮುಂದಿಂದು.
ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ ರೀ.
Okay, engine running condition?
ಪೂರಾ 52,000 ಹೊಡೈತೆ ನೋಡಿ.
ಬರೀ 52,000ನಾ?
ಹಾಂ.
ಅಷ್ಟೇ ಓಡಿರೋದು ಗಾಡಿ?
ಹಾಂ ರೀ, ಅಷ್ಟೇ ಹೊಡಿದೆ.
ಓಕೆ ಸರ್, ಆಯಿತು. ಈಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಅಂದರೆ?
ಟೈರು ಹಿಂದಿನ 80% ಅದಾವೆ ರೀ.
ಹಾಂ ಹಾಂ.
ಮುಂದಿನ 40% ಐತಿ.
ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ ರೀ. ಅದು ಇದು ಇಂಜನ್ ಕೆಲಸ ಮಾಡಿಸಿ 3 ತಿಂಗಳು ಆಯ್ತು ರೀ.
ಇಂಜಿನ್ ಕೆಲಸ ಮಾಡಿಸಿ ನೀವೇ 3 ತಿಂಗಳಾಗಿದೆ?
ಹಾಂ, 3 ತಿಂಗಳು ಆಯ್ತು. ಇಲ್ಲೇ ಬೆಂಗಳೂರಲ್ಲೇ ಮಾಡಿಸಿ, ಬೆಂಗಳೂರಲ್ಲಿ.
ಹಾಂ ಹಾಂ ಹಾಂ.
ನಮ್ಮದು ರಾಯಚೂರು ರೀ ಪ್ರಾಪರ್.
ಹಾಂ ಸರ್.
ಇಲ್ಲೇ ರಾಯಚೂರು, ಬೆಂಗಳೂರಿಗೆ ಬಂದೀವಿ ನಾವು ದುಡ್ಯಾಕೆ ಇಲ್ಲಿ.
ಓಕೆ.
ಹ್ಞೂ, ಇಲ್ಲೇ ಮಾಡ್ಸೀವಿ ಇಂಜನ್ ಕೆಲಸ.
ಓಕೆ, ಏನಾದರೂ ಮತ್ತೆ ಟಿಂಕರಿಂಗ್ ಬಾಡಿ ವರ್ಕ್ಸ್ ಏನಾದರೂ ಕೆಲಸ ಇದೆಯಾ?
ಟಿಂಕರಿಂಗ್ ಏನಿದೆ, ಅದು ಮುಂದಿನ ಟೈರ್ ಬರ್ತಲ್ಲ ರೀ.
ಹಾಂ.
ಮುಂದಿನ ಪಾರಕ್ ಬರ್ತದೆ, ಪಾರಕ್ ಅಂತ ಹೇಳಿ ಪಾರಕ್.
ಹಾಂ ಹಾಂ.
ಅದು ಒಂದು ಪಿನ್ ಅಂತ ಬರ್ತದೆ ಪಿನ್.
ಹಾಂ.
ಅದು ಪಿನ್ ಹೋಗೈತೆ ರೀ, ಅದು ಪಿನ್ ಒಂದು ಹಾಕಿ ಕೊಡ್ತೀನಿ ಬಂದರೆ.
ಹಾಂ, ಅದೊಂದೇನಾ? ಇನ್ನೇನು ಬಾಡಿ ಏನೋ ಚೆನ್ನಾಗಿದೆಯಾ?
ಹಾಂ, ಏನೇನು ಇಲ್ಲ ರೀ, ಏನಿಲ್ಲ. ಪಿನ್ ಒಂದು ಕೆಲಸ ಇದೆ.
ಹಾಂ.
ಪಿನ್ನೊಂದು ಒಂದು ಎಷ್ಟು ನಮ್ಮೂರಲ್ಲಿ ಅಂದರೆ ಒಂದು 1000 ರೂಪಾಯಿನ ಆಗುತ್ತೆ, ಇಲ್ಲೊಂದು 2000 ಆಗುತ್ತೆ ಖರ್ಚು ಅದು.
ಹಾಂ ಹಾಂ ಹಾಂ.
ಹ್ಞೂ, ಇದೊಂದು ಪಿನ್ನೊಂದು ಮಾಡಿಕೊಡ್ತೀನಿ.
ಓಕೆ.
ಅದು ಹಿಂದೆ ನಾವು ಇದು ಇಸ್ಕ್ರಾಪ್ ಕೆಲಸ ಮಾಡ್ತೀವಲ್ಲ ರೀ.
ಹಾಂ.
ಅದು ಒಂದು ಇದು ಬಂದಿತ್ತು ನಮಗೆ ಸ್ಪ್ರೇ.
ಹಾಂ ಸರ್.
ಸ್ಪ್ರೇ ತೊಗೊಂಡು ಹಿಂದೆ ಇದು ಇದು ಬರ್ತಲ್ಲ ನಿಂದರದು.
ಹಾಂ.
ಅದು ಹಿಂದೆ ನಾನೇ ಹೊಡೆದಿದ್ದೆ ಅದು ಮನೇಲಿ.
ಮೆಟ್ಲು ಅಂಥದ್ದು.
ಹಾಂ, ಅದು ನಮ್ಮ ನಮ್ಮ ಇಸ್ಕ್ರಾಪ್ ಕೆಲಸನ ಇದು ಬರ್ತಿರ ಫ್ರೈ.
ಹಾಂ ಹಾಂ ಹಾಂ.
ಕಲರ್ ಹೊಡೆಯೋದು ಕಲರ್.
ಸರಿ ಸರಿ.
ಅದು ನಾನೇ ಹೊಡೆದಿದ್ದು ರೀ ಹಿಂದೆ ಅದು.
ಓಕೆ, ಆಯಿತು. FC insurance running ಇದೆಯಾ? ಎಷ್ಟು ದಿನ ಇದೆ?
ಎಲ್ಲ ರನ್ನಿಂಗ್, ಹಾಂ, ರನ್ನಿಂಗ್, ಎಲ್ಲ ರನ್ನಿಂಗ್.
ಇನ್ನು ಎಷ್ಟು ದಿನ ಇದೆ ಇನ್ಸೂರೆನ್ಸು?
ಇನ್ಶೂರೆನ್ಸ್ ಇನ್ನೂ 5 ತಿಂಗಳು ಐತೆ ರೀ.
5 ತಿಂಗಳಾ?
ಹಾಂ.
FC?
FC ಇನ್ನೊಂದು ವರ್ಷ ಐತೆ ರೀ ಅದು.
ವರ್ಷ ಐತೆ.
ಹಾಂ.
ಓಕೆ, ಗಾಡಿ ಇರೋದು ಎಲ್ಲಿ ಅದು?
ಗಾಡಿ ಬೆಂಗಳೂರು ರೀ.
ಬೆಂಗಳೂರಾಗ ಯಾವ ಏರಿಯಾ?
ಇಲ್ಲಿ ಗೊಲ್ರಟ್ಟಿ ರೀ, ಮಾಗಡಿ ರೋಡ್, ಗೊಲ್ರಟ್ಟಿ.
ಮಾಗಡಿ ರೋಡು, ಗೊಲ್ಲರಹಟ್ಟಿ.
ಹಾಂ ಸರ್.
ಓಕೆ, ನಿಮ್ಮ ಮನೆ ನಿಯರ್ ಏನಾದರೂ ಲೊಕೇಶನ್ ಏನಾದರೂ ಇದೆಯಾ ಯಾವ್ದಾರ?
ಲೊಕೇಶನ್ ಇಲ್ಲಿ ಗೊಲ್ರಟ್ಟಿಗೆ ಬಂದ್ರೆ ನಾ ಇಲ್ಲೇ ಐತೆ ಮನೆ ನಮ್ಮದು, ಗೊಲ್ರಟ್ಟಿ ಮಾಗಡಿ ರೋಡು.
ಹಾಂ ಹಾಂ ಹಾಂ.
ಹಾಂ, ಗೊಲ್ರಟ್ಟಿ ಬಸ್ ಸ್ಟಾಪಲ್ಲೇ ಐತೆ ಮನೆ.
ಬಸ್ ಸ್ಟಾಪಲ್ಲಾ?
ಹಾಂ, ಗೊಲ್ರಟ್ಟಿ ಬಸ್ ಸ್ಟಾಪ್.
ಓಕೆ, ಏನು ಹೇಳ್ತಾರೆ ರೇಟ್ ಅದಕ್ಕೆ?
ನಾ 1.77 ಆಗ್ತೀನಿ ರೀ, ಮತ್ತೆ ಹೆಚ್ಚಿಗೆ ಮಾಡ್ಬೇಕಂತ.
1.70?
ಹಾಂ.
ಲೋನ್ ಏನಿಲ್ಲಲ್ಲ?
ಇದು ಇದು ರೀ, ಮೊನ್ನೆ 27,000 ರೂಪಾಯಿ ಹೋಗೈತೆ ರೀ ಇಂಜನ್ ಕೆಲಸ, ಪೂರ ಇಂಜನ್ ಕೆಲಸ ಮಾಡ್ತೀನಿ ರೀ ಇಲ್ಲಿ.
ಹಾಂ.
ಹ್ಞೂ.
ಅಲ್ಲ, ಗಾಡಿ ಮೇಲೆ ಲೋನ್ ಏನಿಲ್ಲಲ್ಲ?
ಏನಿಲ್ಲ ಸರ್, ಲೋನ್ ಏನಿಲ್ಲ.
ಓಕೆ, 1.70 ಹೇಳ್ತಿದ್ದೀರಾ, ಏನು ಹೆಚ್ಚು ಕಡಿಮೆ ಮಾಡ್ತೀರಾ ಏನು ಅದೇ ಫೈನಲ್ಲ?
ಹೆಚ್ಚಿಗೆ ಮಾಡ್ತೀನಿ ಸರ್, ಹೆಚ್ಚಿಗೆ ಮಾಡಿ. ನಾನು ಟಾಟಾ ಏಸ್ ತೊಗೋಬೇಕಂತ ಇಲ್ಲಿ ಇಸ್ಕರಾಪ್ ಇದ್ರಾಗ ಭಾಳ ಇದ್ರೆ ಬರೋಂಗಿಲ್ಲ, ಎರಡು ಟ್ರಿಪ್ ಹೊಡಿಬೇಕಾಗಿತ್ತು.
ಹಾಂ.
ಟಾಟಾ ಏಸಿ ಮಾಡ್ಬೇಕಂತ.
ಸರಿ ಸರ್, ಆಯಿತು. ಓಕೆ, ಈಗ ಅಲ್ಲೇ ಗಾಡಿಗೆ 1.70 ಹೇಳ್ತಾರೆ, ಬಂದಾಗ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹ್ಞೂ, ಹೆಚ್ಚಿಗೆ ಮಾಡ್ತೀನಿ ಮಾಡ್ತೀನಿ, ಹೆಚ್ಚಿಗೆ ಮಾಡ್ತೀನಿ.
ಓಕೆ, ಇನ್ನೊಂದು ಸ್ಕೂಟಿದು?
scooty ಅದು 2012 ರೀ ಅದು.
ಯಾವ್ದು ಹೇಳಿ ಅದು scooty?
ಹೋಂಡಾ ಆಕ್ಟಿವಾ ರೀ.
Honda Activa.
ಹಾಂ.
ಹಾಂ, 2000 12 ಮಾಡಲು.
12. ಹಾಂ, ಅದು ಅದು ಸೆಕೆಂಡ್ ಓನರ್ ರೀ.
ಓನರು? ನೀವೇನಾ?
ಹಾಂ, ನಾವು ಸೆಕೆಂಡ್ ಓನರ್ ತಗೊಂಡ್ರೆ ಮೂರು ಓನರ್ ಆಗ್ತದೆ ನೋಡಿ.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ರನ್ನಿಂಗ್ ರೀ, ಫ್ರೆಶ್ ಡಾಕ್ಯುಮೆಂಟ್.
ಗಾಡಿ ಗಾಡಿ ಏನೋ ಪ್ರಾಬ್ಲಮ್ಮು?
ಏನು ಪ್ರಾಬ್ಲಮ್ ಇಲ್ಲ ರೀ ಗಾಡಿದು. ಮೊನ್ನೆ ಎರಡು ಟೈರ್ ಹೊಸ ಹಾಕಿದ್ವಿ.
ಏನಿಲ್ಲ. ಟೈರೆಲ್ಲ ಹೊಸ ಹಾಕ್ಸಿರಾ?
ಹಾಂ, ಮೊನ್ನೆ ಹಾಕಿದ್ವಿ ಹೊಸ.
ಓಕೆ, ಅದ್ರದ್ದು ಏನೋ ಕೆಲಸ ಇಲ್ಲಲ್ಲ ಟಿಂಕರಿಂಗು ಏನಾದರೂ?
ಏನೇನು ಕೆಲಸ ಇಲ್ಲ ರೀ ಅದನ್ನು.
ಓಕೆ, ಎಷ್ಟು ಓಡಿದೆ ಗಾಡಿ ಅದು?
ಅದು ನೋಡಿ, ಮೀಟ್ರ್ ಇವಾಗ ಬಂದಿದೆ ಮೀಟ್ರ್ ಇವಾಗ ನಾ ತೊಗೊಂಡು ಬಂದಿತ್ತು.
ಹಾಂ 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 ಹಾಂ.
ಅದು 11999 ಐತೆ ನೋಡಿ, ಎಷ್ಟಾಗತ್ತೆ ನೋಡಿ.
199 ಅಂದರೆ 2000 ಒಂದು ಕಮ್ಮಿ.
ಹ್ಞೂ, ಮತ್ತು 1199.
ಹಾಂ, ಹೋಗ್ಲಿ ಬಿಡಿ, ಅದೇ ಮೀಟ್ರೇನು ಪರ್ಫೆಕ್ಟಾಗಿ ಹೇಳಕ್ಕೆ ಬರೋಲ್ಲ.
ಹಾಂ.
ಓಕೆ, ಕಂಡೀಷನ್ ಅಂತೂ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಗುಡ್ ಕಂಡೀಷನ್ ರೀ.
ಓಕೆ, ಏನು ಹೇಳ್ತೀರಾ ಅದಕ್ಕೆ ರೇಟು?
25,000 ಹೇಳ್ತೀವಿ ರೀ.
25,000?
ಹಾಂ.
ಹಾಂ.
ಹೆಚ್ಚು ಕಮ್ಮಿ ಬಿಡಾಮ ರೀ, 1,000 2,000 ಹೆಚ್ಚು ಕಮ್ಮಿ.
ಹಾಂ ಹಾಂ, ಸರಿ ಸರ್, ಆಯಿತು. ಇದೂ ಲೊಕೇಶನ್ ಅಲ್ಲೇ ಇರೋದು?
ಹಾಂ, ಗೊಲ್ರಟ್ಟಿ ಬಸ್ ಸ್ಟಾಪ್ ರೀ.
ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ನೋಡಿ ಸರ್.
ಸರಿ ಸರ್, ಆಯ್ತು.